Bharat ಇತ್ತು, ಅಖಂಡ ಭಾರತ ಅಂತ ಇತ್ತು. ಈಗ ತುಂಡಾಗಿ ತುಂಡು ಭಾರತ ಆಗಿದೆ. ಬೇರೆ ಬೇರೆ ದಬ್ಬಾಳಿಕೆಗಳು ಇತ್ತು. ಒಬ್ಬ ಅಧಿಕಾರದಲ್ಲಿದ್ದವನು ಅಧಿಕಾರದಲ್ಲಿ ಇಲ್ಲದೆ ಇರೋರ ಮೇಲೆ ದಬ್ಬಾಳಿಕೆ ಮಾಡೋದು, ಶ್ರೀಮಂತ ಬಡವನ ಮೇಲೆ ದಬ್ಬಾಳಿಕೆ ಮಾಡೋದು, ಅದು ಆಮೇಲೆ ಪೊಲಿಟಿಕಲಿ ದಬ್ಬಾಳಿಕೆ ಮಾಡೋದು. ಮೊದಲಿಂದಲೂ ಎಲ್ಲ ದೇಶಗಳಲ್ಲಿ ಎಲ್ಲ ಕಾಂಟಿನೆಂಟ್ಸಲ್ಲೂ ಇದು ಉಂಟು. ಸತ್ತ ಮನೆಯಲ್ಲಿ ಸತ್ತ ತಕ್ಷಣ ಏನು ಮಾಡ್ತೀವಿ? ಆ ಮನೆ ಮುಂದೆ ಹೊಗೆ ಬರ್ತಾ ಇದೆ, ಅಲ್ಲಿ ಚಪ್ರ ಹಾಕಲ್ಲ, ಕಾಲುಂಗ್ರ ಹಾಕ್ಕೊಂಡಿದ್ದೀರಿ. ಅರ್ಥ ಏನಂದರೆ ಪ್ರೂಫು ಮದುವೆ ಆಗಿದೆ ಅಂತ ಅಷ್ಟೆ.
ನಾವು ಭಾರತೀಯತೆ ಅಂತ ಸಾಕಷ್ಟು ವಿಚಾರನ ಆ ಟಾಪಿಕ್ಗೆ ಸಂಬಂಧಪಟ್ಟ ಹಾಗೆ, ಆ ಟರ್ಮ್ಗೆ ಸಂಬಂಧಪಟ್ಟ ಹಾಗೆ ಮಾತಾಡ್ತಾ ಇದ್ದೀವಿ. Hinduism ಅಂತ ಮಾತಾಡಿದ್ವಿ, ಕೆಲವು ಪ್ರಾಕ್ಟೀಸಸ್ ಏನು ಅಂತ ಮಾತಾಡಿದ್ವಿ. It's beyond one caste, religion, ಅದು ಒಂದು ವೇ ಆಫ್ ಲೈಫ್ ಅಂತ ಕೂಡ ನೀವು ಕಳೆದ ಸಂಚಿಕೆಗಳಲ್ಲಿ ಹೇಳಿದ್ರಿ. Basically what is this ism? ಏನಕ್ಕೆ ಹಾಗೆ ಹೇಳ್ತೀವಿ? ನಿಮ್ಮ ಡೆಫಿನಿಷನ್ ಏನು?
ಯಾವುದೇ ಇಸಮ್ ನಾವೇನು ನಂಬ್ಕೊಂಡಿದ್ದೀವಿ, ಅದನ್ನು ಫಾಲೋ ಮಾಡ್ತಾ ಇದ್ದೀವಿ, ಅದೇ ism.
Okay, how about the typically called Hinduism? ಯಾಕೆಂದರೆ ಭಾರತ, ಭಾರತೀಯತೆ ಅಂತಂದರೆ Hinduism. ಆ ಹಿಂದೂ ಅನ್ನೋ ಪದ ಇದೆಯಲ್ಲ, that is one particular sector ಅನ್ನೋದನ್ನು ಬಿಂಬಿಸ್ತಾ ಇದೆ ಅನ್ನೋದೇ ವಿಷಯ.
ಅದೇ 600-700 ವರ್ಷದ ಮುಂಚೆ ಇದ್ದವರೆಲ್ಲ ಭಾರತೀಯರೇ,
ಹ್ಮ್ ಹ್ಮ್
ಹಿಂದೂ ಅಲ್ಲ, ಅದು ಸಿಂಧುಯಿಸಮ್.
ಹ್ಮ್
ಅಂದರೆ ಹಿಂದೂಗಳು ಅಂತ ಹೆಂಗೆ ಬಂತು ಅಂತ ಲಾಸ್ಟ್ ಟೈಮ್ ಹೇಳಿದ್ದೀನಿ.
ಹೇಳಿದ್ರಿ.
ಆ ಪದ ಭಾರತೀಯತೆ, ಭಾರತ ಭಾರತ ಇತ್ತು, ಅಖಂಡ ಭಾರತ ಅಂತ ಇತ್ತು.
ಹ್ಮ್
ಈಗ ತುಂಡಾಗಿ ತುಂಡು ಭಾರತ ಆಗಿದೆ. ಆ ಭಾರತದಲ್ಲಿ ಇದ್ದವರೆಲ್ಲ ಫಾಲೋ ಮಾಡ್ತಾ ಇದ್ದಂಥ ಕೆಲವು ಗುಡ್ ಪ್ರಾಕ್ಟೀಸಸ್.
Good practices.
ಅಲ್ಲಿ ಬ್ಯಾಡ್ ಪ್ರಾಕ್ಟೀಸಸ್ಸು ಇರುತ್ತೆ, ಗುಡ್ ಪ್ರಾಕ್ಟೀಸಸ್ಸು ಇರುತ್ತೆ.
ಹ್ಮ್ ಹ್ಮ್
ಈ ಎಲ್ಲ ಪ್ರಾಕ್ಟೀಸಸ್ಸು ದೇಶ, ಕಾಲ, ವರ್ತಮಾನ ಅಂತ, ಅಂದರೆ ರೀಜನ್ ವೈಸ್, ಲ್ಯಾಂಗ್ವೇಜ್ ವೈಸ್ ಇದು ಬೈಫರ್ಕೇಟ್ ಆಗಿರುತ್ತೆ. ಈ ಎಲ್ಲ ಪ್ರಾಕ್ಟೀಸ್ಗಳನ್ನ ಕಂಟಿನ್ಯೂ ಮಾಡ್ಕೊಂಡು ಬಂದರೆ ಇದಕ್ಕೊಂದು ಕಲ್ಚರ್ ಅಂತ ಕರಿತೀವಿ.
ಓಕೆ. ಹ್ಮ್
ಈ ಕಲ್ಚರ್ನ ನಾವು ಸಂಸ್ಕೃತಿ ಅಂತಲೂ ಕರಿತೀವಿ, ಅದನ್ನು ಇಸಮ್ ಅಂತಲೂ ಕರಿತೀವಿ.
ಹೌದು. Oh, that's the definition.
ಅಷ್ಟೇ ಇರೋದು, ಅಷ್ಟೇ. That is ism.
Hmm
ನೀವು ಯಾವ ಇಸಮ್ ಬೇಕಾದ್ರೂ ಅಂದ್ಕೊಳ್ಳಿ.
hmm
ಅವತ್ತಿಗೆ ಒಂದು ಇಸಮ್ ಇತ್ತು, ಇವತ್ತಿಗೆ ಒಂದು ಇಸಮ್ ಇದೆ.
okay,
ನಾವು ಇಸಮ್ಗಳ ಆಚೆ ಯೋಚನೆ ಮಾಡಿದ್ರೆ ಇದರ ಪೂರ್ತ ಇದ್ದಂಥದ್ದು ಒಂದು ದೇಹದ ಆರೋಗ್ಯಕ್ಕೆ ರಿಲೇಟೆಡ್, ಎನಿ ಪ್ರಾಕ್ಟೀಸಸ್, ಮನಸ್ಸಿನ ಆರೋಗ್ಯಕ್ಕೆ ಸಂಬಂಧಪಟ್ಟದ್ದು, ಮನೆಯ ಆರೋಗ್ಯಕ್ಕೆ ಸಂಬಂಧಪಟ್ಟದ್ದು, ಸಮಾಜದ ಆರೋಗ್ಯಕ್ಕೆ ಸಂಬಂಧಪಟ್ಟದ್ದೇ ಈ ಎಲ್ಲ ಪ್ರಾಕ್ಟೀಸಸ್.
ಕರೆಕ್ಟ್. Hmm right. Hmm
ಅದರಲ್ಲಿ ಟೆಸ್ಟೆಡ್ ಆ್ಯಂಡ್ ಫೌಂಡ್ ಓಕೆ ಇತ್ತು.
hmm
ಅದು ಸಮಾನವಾಗಿ ಎಲ್ಲರಿಗೂ ರೀಚ್ ಆಗೋ ಹಾಗೆ
hmm
ಆ ಥರದ ಪ್ರಾಕ್ಟೀಸಸ್ಸು ಇತ್ತು. ಕೆಲವು ದಬ್ಬಾಳಿಕೆಯ ಪ್ರಾಕ್ಟೀಸಸ್ಸು ಇತ್ತು.
okay.
ಅಂದರೆ ಒಂದು ಸೆಕ್ಟರ್ ಇನ್ನೊಂದು ಸೆಕ್ಟರ್ ಮೇಲೆ
Hmm
ಜಾತಿಯಿಂದ ಆಗಿರ್ಬೋದು, ವರ್ಣದಿಂದ ಆಗಿರ್ಬೋದು, ಬೇರೆ ಬೇರೆ ದಬ್ಬಾಳಿಕೆಗಳು ಇತ್ತು.
ಹ್ಮ್
ಒಬ್ಬ ಅಧಿಕಾರದಲ್ಲಿದ್ದವನು ಅಧಿಕಾರದಲ್ಲಿ ಇಲ್ಲದೆ ಇರೋರ ಮೇಲೆ ದಬ್ಬಾಳಿಕೆ ಮಾಡೋದು, ಶ್ರೀಮಂತ ಬಡವನ ಮೇಲೆ ದಬ್ಬಾಳಿಕೆ ಮಾಡೋದು, ಆಮೇಲೆ ಪೊಲಿಟಿಕಲಿ ದಬ್ಬಾಳಿಕೆ ಮಾಡೋದು.
ಹ್ಮ್
ಮೊದಲಿಂದಲೂ ಎಲ್ಲ ದೇಶಗಳಲ್ಲಿ ಎಲ್ಲ ಕಾಂಟಿನೆಂಟ್ಸಲ್ಲೂ ಇದು ಉಂಟು.
ಹ್ಮ್ ಹ್ಮ್
ದಬ್ಬಾಳಿಕೆ ಫ್ರಮ್ ಸ್ಟ್ರಾಂಗರ್ ಟು ವೀಕರ್ ಇದ್ದೇ ಇದೆ. ಅದರ ಹೊರತಾಗಿ ಒಂದಷ್ಟು ಭಾರತೀಯತೆಯನ್ನು ನೋಡ್ಬೋದು. ಕಾಮನ್ ಮ್ಯಾನಿಗೆ ಸೂಟ್ ಆಗುವಂತಹ ಪ್ರಾಕ್ಟೀಸಸ್, ಗುಡ್ ಪ್ರಾಕ್ಟೀಸಸ್.
ಎಸ್ ಹ್ಮ್
ಕುಂಕುಮ ಇಟ್ಕೊಂಡಿದ್ದೀರಿ, ಅರ್ಥ ಏನಂದರೆ ಚೆನ್ನಾಗಿ ಕಾಣ್ತೀರಿ ಅಂತಷ್ಟೆ, ಅದು ಬೋಳ್ ಬೋಳಾಗಿಲ್ಲ ಅಂತ.
ಹ್ಮ್
ಗಂಡಸರು ಇಟ್ಕೊಂಡ್ರು ಅಷ್ಟೇ, ಹೆಂಗಸರು ಇಟ್ಕೊಂಡ್ರು ಅಷ್ಟೆ, ಚೆನ್ನಾಗಿ ಕಾಣುತ್ತೆ, ಲಕ್ಷಣವಾಗೂ ಇರುತ್ತೆ. ಹಿಂದಿನ ಸೈನ್ಸ್ ಬೇರೆ ಇರ್ಬೋದು.
ಹ್ಮ್
ಅಲ್ಲೊಂದು ಆಜ್ಞಾಚಕ್ರ ಅಂತ ಇದೆ, ಆಜ್ಞಾಚಕ್ರದ ಮೇಲೆ ಪ್ರೆಷರ್ ಬೀಳುತ್ತೆ, ಅದು ಸೈನ್ಸ್ಗೆ ಸಂಬಂಧಪಟ್ಟದ್ದು. ಕಾಮನ್ ಸೆನ್ಸ್ಗೆ ಸಂಬಂಧಪಟ್ಟದ್ದು ನೋಡಿದ್ರೆ ಲಕ್ಷಣವಾಗಿ ಕಾಣ್ತಾರೆ ಅಂತಷ್ಟೆ.
ಕರೆಕ್ಟ್.
ಒಂದೇ ವ್ಯಕ್ತಿಯನ್ನು ಎರಡು ಭಾಗದಲ್ಲಿಟ್ಟು ನೋಡ್ಬೋದು, ಚೆನ್ನಾಗಿ ಕಾಣ್ತಾರೆ.
ಹ್ಮ್
ಇಟ್ಕೊಳ್ಳದೇ ಇದ್ರೂ ಚೆನ್ನಾಗಿರ್ತಾರೆ, ಇಟ್ಕೊಂಡ್ರೂ ಚೆನ್ನಾಗಿರ್ತಾರೆ. ಆದರೆ ಈ ಸಂಸ್ಕೃತಿ ಒಂದನ್ನು ಹುಡುಕ್ತಾ ಹೋಯ್ತು,
ಹ್ಮ್
ಚೆನ್ನಾಗಿರೋದನ್ನೇ ಪ್ರಾಕ್ಟೀಸಸ್ ಶುರು ಮಾಡ್ತಾ ಬಂದರು
ಓಕೆ, ಗುಡ್ ಪ್ರಾಕ್ಟೀಸಸ್.
ಅಷ್ಟೆ. ಕಾಲುಂಗ್ರ ಹಾಕ್ಕೊಂಡಿದ್ದೀರಿ, ಅರ್ಥ ಏನಂದರೆ ಪ್ರೂಫು ಮದುವೆ ಆಗಿದೆ ಅಂತ ಅಷ್ಟೆ. ಎಷ್ಟು ಸಿಂಪಲ್ ಸಂಸ್ಕೃತಿ ಇದು.
ಹ್ಮ್
ಹೇಳಲೇಬೇಕಾಗಿಲ್ಲ, ಬೋರ್ಡ್ ಹಾಕ್ಕೊಂಡು ಓಡಾಡಬೇಕಾಗಿಲ್ಲ. ಇದನ್ನು ವೆಸ್ಟರ್ನರ್ಸಲ್ಲಿ ನೋಡೋಣ.
ಹ್ಮ್
ವೆಸ್ಟರ್ನರ್ಸ್ ಯಾವ ಪದ್ಧತಿಯಲ್ಲಿ ಇಲ್ಲಪ್ಪ ಅವರು.
ಇಲ್ಲ.
ಹೆಂಗೆ ಗೊತ್ತಾಗತ್ತೆ ಅವ್ರಿಗೆ ಮದುವೆ ಆಗಿದೆಯಾ ಇಲ್ವಾ ಅಂತ?
ಹ್ಮ್
ನನಗೆ ಇನ್ನೊಂದು ಜಿಜ್ಞಾಸೆ ಇದೆ, ಗಂಡಸರಿಗೇನೂ ಇಲ್ವಲ್ಲ ಐಡೆಂಟಿಫಿಕೇಶನ್ ಅಂತ.
ಹೌದು, ಇದು ಲಾಂಗ್ ಪೆಂಡಿಂಗ್ ಡಿಬೇಟಬಲ್ ಕಾನ್ಸೆಪ್ಟ್ ಇದು.
ಬೇಕಾದಷ್ಟು ಉತ್ತರಗಳೂ ಇದೆ. ಅದೇ ನಾನು ಹೇಳದ್ನಲ್ಲ, ಜೆಂಡರ್ ದಬ್ಬಾಳಿಕೆ ಮೊದಲಿಂದಲೂ ನಡ್ಕೊಂಡು ಬಂದಿದೆ.
ಹ್ಮ್
ಆದರೆ ಹೆಣ್ಣಿಗೆ ಕಾಲುಂಗ್ರ ಹಾಕೋದ್ರಿಂದ ಹೆಣ್ಣು ಸೇಫ್ ಆಗಿಬಿಡ್ತಾರೆ.
ಹ್ಮ್
ಆ ಸೋಷಿಯೋ ಸೇಫ್ಟಿ ವಿಷಯದಲ್ಲಿ ಹೆಣ್ಣಿಗೆ ಯಾವಾಗಲೂ ಪ್ರಾಮುಖ್ಯತೆ ಜಾಸ್ತಿ.
ಎಕ್ಸಾಕ್ಟ್ಲಿ, ರೈಟ್.
ಪ್ರೊಟೆಕ್ಟಿವ್ ಎನ್ವೈರ್ಮೆಂಟಿಗೆ ತರ್ತಾ ಇದೆ.
ಹ್ಮ್
ತಾಳಿ ತುಂಬ ಸಿಂಪಲ್ ಸಿಗ್ನಲ್, ಮದುವೆ ಆಗಿದೆ. ತುಂಬ ಸಿಂಪಲ್ ಸಿಗ್ನಲ್. ಒಂದು ಮದುವೆ ಆಗ್ತಾ ಇದೆ, ಆ ಮನೆಯ ಮುಂದೆ ಚಪ್ರ ಇರುತ್ತಪ್ಪ.
ಹೌದು, ಇಂಡಿಕೇಶನ್ ಅದೆಲ್ಲ
ಸಿಂಪಲ್ ಸಿಗ್ನಲ್ ಅಷ್ಟೇ. ಈ ಮನೆಯಲ್ಲಿ ಯಾವುದೋ ಒಂದು ಫಂಕ್ಷನ್ ನಡೀತಾ ಇದೆ, ಆ ಚಪ್ರ ಹಾಕುವ ಸ್ಟೈಲಲ್ಲಿ 4-5 ದಿನ ಹಾಕಿದರೆ ಈ ಮನೆಯಲ್ಲಿ ಒಂದು ಮದುವೆ ನಡೀತಾ ಇದೆ.
ಹ್ಮ್
ಇವತ್ತು ನಮಗೆ GPS ಇದೆ, ಇವತ್ತು ನಮಗೆ ಲೊಕೇಶನ್ ಮ್ಯಾಪ್ ಇದೆ, ಗೂಗಲ್ ಲೊಕೇಶನ್ ಮ್ಯಾಪ್ ಇದೆ.
ಹ್ಮ್ ಹೌದು,
ನಾವು ಯಾರಿಗೋ ಕಳಿಸ್ತೀವಿ, ಯಾರನ್ನೂ ಕೇಳ್ಕೊಳ್ಳದೆ ಅಲ್ಲಿಗೆ ಬರ್ಬೋದು ಅಲ್ವಾ? ನಮ್ಮ ಹಿಂದಿನವರ ಗೂಗಲ್ ಮ್ಯಾಪು ಇಂಥದ್ದೇ, ಇದೇ ಸಂಕೇತ.
ಇವೇ ಸಂಕೇತಗಳು,
ಒಂದು ಇಡೀ ಹಳ್ಳಿಯೋ ಊರೋ ಒಂದು ಲೊಕ್ಯಾಲಿಟಿನ ಯಾರ ಮನೆಯ ಮುಂದೆ ಚಪ್ರ ಹಾಕಿದ್ದಾರೆ, ಆ ಮನೆಯನ್ನು ನೀವು ಈ ಫಂಕ್ಷನ್ ನಡೀತಾ ಇರೋದು ಅಂತ ತಿಳ್ಕೊಳ್ಳಿ.
ಅಷ್ಟೆ,
ಯಾರೂ ಯಾರಿಗೂ ಹೇಳಬೇಕಾಗಿಲ್ಲ.
<laughs> ಕೇಳಲು ಬೇಕಾಗಿಲ್ಲ.
ಸೊ ಈ ಪದ್ಧತಿಗಳೇನೆ found, tested and found okay cultures.
Hmm
ಇದನ್ನು ಈ ಪದ್ಧತಿ ಬಳಸಿದ್ದೀವಿ, ಅನುಕೂಲಕ್ಕೆ ಬಂದಿದೆ, ಹಾಗಿದ್ರಿಂದ ಮತ್ತೆ ಮತ್ತೆ ಬಳಸ್ತಾ ಇದ್ದೀವಿ ಅಲ್ವಾ. ಸತ್ತ ಮನೆಯಲ್ಲಿ ಸತ್ತ ತಕ್ಷಣ ಏನು ಮಾಡ್ತೀವಿ? ಮನೆಯ ಮುಂದೆ ಒಂದಷ್ಟು ಹೊಗೆ ಹಾಕ್ತೀವಿ, ಬೆಂಕಿ ಹಚ್ತೀವಿ, ಕಟ್ಟಿಗೆಗಳನ್ನು ಇಡ್ತೀವಿ. ಆ ಮನೆ ಮುಂದೆ ಹೊಗೆ ಬರ್ತಾ ಇದೆ, ಅಲ್ಲಿ ಚಪ್ರ ಹಾಕಲ್ಲ.
ಖಂಡಿತ.
ಸೊ ಎರಡಕ್ಕೂ ಬೇರೆ ಬೇರೆ ಸಿಗ್ನಲ್. ಒಂದು ಒಳ್ಳೇದಕ್ಕೆ ಸಿಗ್ನಲ್ಲೇ ಬೇರೆ, ಸಿಂಬಾಲಿಕಲ್ಲೇ ಬೇರೆ, ಕೆಟ್ಟದಕ್ಕೆ ಸಿಂಬಾಲಿಕಲ್ಲೇ ಬೇರೆ.
ರೈಟ್.
ಸಿಂಪಲ್. ಆದರೆ ಇದನ್ನ ನಾವು ಅರ್ಥ ಮಾಡ್ಕೊಂಡ್ಬಿಟ್ರೆ ಇಂಥ ಒಳ್ಳೆ ಕಲ್ಚರಪ್ಪ ಇದು ಅಂತ ಹೇಳ್ಬೋದು. ಹಬ್ಬಗಳು, ಸಂಕ್ರಾಂತಿ ಶುರು ಆಗುತ್ತೆ. ಸಂಕ್ರಾಂತಿ ಅಂದರೆ ಸೂರ್ಯನ ಪಥ 30 ಡಿಗ್ರಿ ಮಕರಕ್ಕೆ ಬರೋದು, ಬರುವ ದಿನ ಮಕರ ಸಂಕ್ರಾಂತಿ. ಅಲ್ಲಿಂದ ಮುಂದೆ ಏನೇನಿದೆ? ಸಂಕ್ರಾಂತಿ ಬಂದ ತಕ್ಷಣವೇ ಅವ್ರು ಕೊಯ್ಲು ಕೀಳಕ್ಕೆ ಶುರು ಮಾಡ್ತಾರೆ. ಫಸಲಿಗೆ ಬಂದಿದೆ, ಕೀಳ್ತಾರೆ, ಸ್ಟೋರ್ ಮಾಡ್ತಾರೆ, ಮಾರ್ತಾರೆ, ದುಡ್ಡು ಬರುತ್ತೆ.
ಹೌದು.
ಇನ್ನೊಂದು 3 ತಿಂಗಳು ಬಿಸಿಲಿರುತ್ತೆ. ಆ ಬಿಸಿಲಲ್ಲಿ ಅವರು ಬೇರೆ ಏನೂ ಉಳಕ್ಕಾಗಲ್ಲ, ವ್ಯವಸಾಯ ಮಾಡೋಕ್ಕಾಗಲ್ಲ. ಇದೆಲ್ಲ ಪ್ಯೂರ್ಲಿ ರೈತನಿಗೆ ಸಂಬಂಧಪಟ್ಟದ್ದು. ಯಾವಾಗ ಅದೆಲ್ಲ ಮಾಡೋಕ್ಕಾಗಲ್ಲ, ಆ ಟೈಮಲ್ಲಿ ಹಣವೂ ಇರುತ್ತೆ, ಟೈಮೂ ಇರುತ್ತೆ, ಒಳ್ಳೆ ಕೆಲಸಗಳು ಮುಗಿಸ್ಕೊಳ್ಳಿ,
ಪ್ರೊಡ್ಯೂಸ್ ಕೂಡ ಇರುತ್ತೆ ಅವಾಗ.
ಒಳ್ಳೆ ಕೆಲಸಗಳನ್ನು ಮುಗಿಸ್ಕೊಳ್ಳಿ.
ಮುಗಿಸ್ಕೊಳ್ಳಿ.
ಹಾಗಾಗಿ ಉತ್ತರಾಯಣದಲ್ಲಿ ನಿಮಗೆ ಮುಹೂರ್ತಗಳು ಇದೆ.
Oh, this is the logic.
It's simple.
<laughs>
Time ಇದೆ, ದುಡ್ಡಿದೆ, ಕೆಲಸಗಳನ್ನು ಮುಗಿಸ್ಕೊಳ್ಳಿ.
ಕರೆಕ್ಟ್.
ಮಳೆ ಬಂದ ತಕ್ಷಣ, ಮಳೆ ಶುರು ಆಗೋಕ್ಕೆ ಮುಂಚೆ ಇವರು ಬಿತ್ತನೆಗಳು ಶುರು ಮಾಡಬೇಕು. ಆವಾಗ ಟೈಮ್ ಇರಲ್ಲ,
ಕೆಲಸ ಇರುತ್ತೆ,
ಕೆಲಸ ಇರುತ್ತೆ. ಹಾಗಾಗಿ ಆವಾಗ ಮುಹೂರ್ತಗಳಿಲ್ಲ.
ಬ್ಯೂಟಿಫುಲ್,
ಹಿಂಗೆ ಯೋಚನೆ ಮಾಡೋಕ್ಕೆ ಶುರು ಮಾಡಿದ್ರೆ ಇದು ಚೆನ್ನಾಗಿಲ್ವಾ?
ಬೊಂಬಟಾಗಿದೆ, ಲಾಜಿಕ್ ಇದೆ ಇದರಲ್ಲಿ.
ಅಷ್ಟೇ. ತುಳಸಿ ಪೂಜೆ ಮಾಡ್ತೀವಿ.
ಹೌದು.
ಯಾಕೆ? ತುಳಸಿಯನ್ನು ಇಟ್ಟು ತುಳಸಿ ಕಟ್ಟೆಯನ್ನು ಪೂಜೆ ಮಾಡ್ತೀವಿ. ಇಲ್ಲಿ ಪೂಜೆ ಅಂದರೆ ಏನು? ಸಾಧಾರಣ ಹೊರಗಡೆ ನೋಡೋರಿಗೆ, ಈಗ ವೆಸ್ಟರ್ನರ್ಸು ಯಾಕೋ ಸುತ್ತಾಕ್ತಾ ಇದ್ದಾರಲ್ಲ ಇವರು, ಏನಿಲ್ವಲ್ಲ ಅಲ್ಲಿ ಅಂತಾರೆ. ನಮಗೆ ಸುತ್ತು ಹಾಕೋರಿಗೆ ಗೊತ್ತಾಗತ್ತೆ, ತುಳಸಿ ನಮ್ಮ ಆ್ಯಂಟಿಬಯೋಟಿಕ್, ಆ್ಯಂಟಿವೈರಲ್ ಮತ್ತು ನಮ್ಮ ದೇಹಕ್ಕೆ ಬೇಕಾದಂತಹ ಡಿಫೆಕ್ಟಿವ್ ಇದು ಡಿಫೆನ್ಸ್ ಮೆಕ್ಯಾನಿಸಮ್ನ ನಮ್ಮ ಜೊತೆಲಿ ಕೊಡೋ ಅಂಥದ್ದು.
ಕರೆಕ್ಟ್.
ಸುಮ್ಮನೆ ಸುತ್ತ ಹಾಕಿದ್ರೆ ವಾಸನೆಯಲ್ಲಿ ಆ ಪೋಲನ್ಸ್ ವಾಸನೆ ತಗೋತಾ ಇದ್ದಂಗೆ ಮೂಗಿನ ಬ್ಲಾಕೇಜ್ ಓಪನ್ ಆಗುತ್ತೆ. ತೀರ್ಥದ ಜೊತೆ ಒಂದೇ ಒಂದು ಎಲೆ ತಗೊಂಡ್ರೆ ಗಂಟಲಿನ ಬ್ಲಾಕೇಜ್ ಓಪನ್ ಆಗುತ್ತೆ. ಹಾಗಾಗಿ ಇದು ನಮಗೆ ಅನುಕೂಲಕ್ಕೆ ಬರುವ ಒಂದು ಪದಾರ್ಥ ಆದ್ದರಿಂದ, ಒಂದು ಗಿಡ ಒಂದು ಎಲೆ ಆದ್ದರಿಂದ ತುಳಸಿಗೆ ನಾವು ದೇವರ ಮಹತ್ವವನ್ನು ಕೊಟ್ವಿ.
ಅಷ್ಟೇ, ಸಿಂಪಲ್.
ತುಳಸಿ ಪೂಜೆ, ತುಳಸಿ ಮಾತೆ. ಭೂಮಿ ಮೇಲೆ ನಡೀತಾ ಇದ್ದೀವಿ, ಭೂಮಿ ಮಾತೆ ಅಂದ್ವಿ ಅಷ್ಟೆ.
ತಡ್ಕೊಳ್ತಾಳಲ್ಲ.
That is called gratitude. ಈ ಗ್ರ್ಯಾಟಿಟ್ಯೂಡೇ ನಮ್ಮ ಭಾರತೀಯರ ಜೀವಾಳ. ಎಲ್ಲೆಲ್ಲಿ ನಮಗೆ ಒಳ್ಳೆಯದಾಗಿದೆ ಅದನ್ನೆಲ್ಲವೂ ನಾವು ಮಾತೆ ಅಂತ ಕರೀಲಿಕ್ಕೆ ಶುರು ಮಾಡಿದ್ವಿ. ಅಂದರೆ ಎರಡು ರೀತಿಯಲ್ಲಿ, ಹೆಣ್ಣಿಗೆ ಕೊಡುವಂತಹ ಗೌರವ, ಎರಡನೇದು ಆ ವ್ಯವಸ್ಥೆಗೆ ಕೊಡುವಂತಹ ಗೌರವ.
ಬ್ಯೂಟಿಫುಲ್.
ಅದು ಹಿಂದಿನವ್ರು ಮಾಡಿದ್ದು ಎಲ್ಲ ಒಂದು ಕಾಲಕ್ಕೆ ಗ್ರ್ಯಾಟಿಟ್ಯೂಡ್ ಫಾರ್ಮುಲಾ ನಿಂತೋಯ್ತು.
ಹ್ಮ್
ಇವತ್ತಿಗಾಗಿದ್ದರೆ KEB ಮಾತೆ ಅನ್ಬೇಕಾಗಿತ್ತು, ಗಂಗಾ ಮಾತೆ ಅನ್ಬೇಕಾಗಿತ್ತು, ನಲ್ಲಿಗೆ KWSDB ಮಾತೆ ಅಂತ ಹೇಳಬೇಕಾಗಿತ್ತು ಅಲ್ವಾ?
ಹ್ಮ್
ಗ್ರ್ಯಾಟಿಟ್ಯೂಡ್ ಬೇಡವಾ? ಈ ಗ್ರ್ಯಾಟಿಟ್ಯೂಡ್ಗಳೇ ಭಾರತೀಯತೆ ಜೀವಾಳ.
The way of expression ಅಲ್ಲ,
ನಾವು ನೀರನ್ನು ಏನಂತ ಕರೆದ್ವಿ? ಗಂಗಾ ಮಾತೆ ಅಂತ, ಕಾವೇರಿ ಮಾತೆ ಕರೆದ್ವಿ ನಾವು ಅಲ್ವಾ?
ಗಂಗೆ ಅಂತಾನೆ. ಹೌದು.
ಅದಕ್ಕೊಂದು ಶ್ಲೋಕನೂ ಜೋಡಿಸಿದ್ವಿ, ಇದಕ್ಕೆಲ್ಲ ಗೌರವ ಹೇಗೆ ಕೊಡಬೇಕು ಅಂತ.
ಹ್ಮ್ ಗಂಗೆ ಚ ಯಮುನೆ ಚೈವ.
ಏನು? ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಅಸ್ಮಿನ್ ಜಲೆ ಸನ್ನಿಧಿಂ ಕುರು. ನಾವು ಕೈ ಮುಗಿದ್ಬಿಟ್ವಿ, ಅದನ್ನ ರಿಚುವಲ್ಗೆ ನಿಲ್ಲಿಸ್ಕೊಂಡ್ಬಿಟ್ವಿ.
ಓಕೆ.
ಹಿಂದಿನವರು ನೀರು ಅಂದರೆ ವೇಸ್ಟ್ ಮಾಡ್ತಾ ಇರಲಿಲ್ಲ.
ಹ್ಮ್
ಯಾಕೆ ಅಂದರೆ ನಲ್ಲಿಲಿ ನೀರು ಬರ್ತಾ ಇರಲಿಲ್ಲ, ಬಾವಿಯಿಂದ ತೊಗೊಂಬರ್ಬೇಕಾಗ್ತಿತ್ತು, ಅದಕ್ಕೊಂದು ಶಕ್ತಿ ತುಂಬಬೇಕಾಗ್ತಿತ್ತು, ಅದಕ್ಕೊಂದು ಶ್ರಮ ಇರ್ತಿತ್ತು.
ಬಾವಿಲಿ. ಹ್ಮ್
ಹಾಗಾಗಿ ನೀರನ್ನು ವೇಸ್ಟ್ ಮಾಡ್ತಾ ಇರಲಿಲ್ಲ, ನೀರನ್ನು ಚೆಲ್ತಾ ಇರಲಿಲ್ಲ. ಚೆಲ್ಲಿದ್ರು ನೀರು ಎಲ್ಲೋ ಹೋಗಬಾರ್ದು, ಭೂಮಿಗೆ ಹೋಗಬೇಕು ಅನ್ನೋ ಮಾಡ್ಕೋತಾ ಇದ್ರು.
ಕರೆಕ್ಟ್.
ಸೊ ಹಾಗಾಗಿ ಗಂಗಾ ಮಾತೆ, ಕಾವೇರಿ ಮಾತೆ ಹೀಗೆ ಕರೀತಾ ಇದ್ರು. ಕ್ರಮೇಣ ನಾವು ರಿಚುವಲ್ ಪ್ಯಾಟ್ರನ್ಗೆ ಬಂದ್ಬಿಟ್ವಿ.
ಹ್ಮ್
ರಿಚುವಲ್ ಪ್ಯಾಟ್ರನ್ ಏನು? ಸ್ನಾನಕ್ಕೆ ಹೋದ್ರೂ ಕೂಡ ಗಂಗೆ ಚ ಯಮುನೆ ಚೈವ ಹೇಳ್ತೀವಿ, ಚೆನ್ನಾಗಿ ನೀರು ವೇಸ್ಟ್ ಮಾಡ್ತೀವಿ.
<laughs>
ಅಂದರೆ ಏನು? ನೀರಿಗೆ ಗೌರವ ಕೊಡೋದು ಅಂದರೆ ಏನು? ಒಂದು ಗ್ರ್ಯಾಟಿಟ್ಯೂಡ್ ತೋರಿಸುವಂಥದ್ದು, ನಮಸ್ಕಾರ ಮಾಡಬೇಕಾಗಿಲ್ಲ, ಗ್ರ್ಯಾಟಿಟ್ಯೂಡ್ ತೋರಿಸುವಂಥದ್ದು, ಆ ನೀರನ್ನು ಕಲುಷಿತ ಮಾಡದೇ ಇರುವಂಥದ್ದು, ಇಂಡಸ್ಟ್ರಿಯಲ್ ಎಫ್ಲೂಯೆಂಟ್ಸ್ ಎಲ್ಲ ಬಿಡದೇ ಇರೋದು, STPಗಳು ಇಲ್ಲದೆ ನಾವು ನೀರನ್ನು ಗಲೀಜನ್ನೆಲ್ಲ ಒಂದು ಕೆರೆಗೋ ಇದಕ್ಕೆ ಬಿಡೋದು, ನದಿಗೆ ಬಿಡೋದು, ನದಿಯ ಮುಖಾಂತರ ಸಮುದ್ರಕ್ಕೆ ಬಿಡೋದು, ಪ್ಲಾಸ್ಟಿಕ್ಕನ್ನು ಹಾಕೋದು, ಸೋಪ್ ಹಾಕೋದು, ಇದೆಲ್ಲ ಬಿಟ್ಟ ತಕ್ಷಣ ಈ ಗಂಗೆ ಚ ಯಮುನೆ ಚ ಇವಾಗ ಅರ್ಥ ಬರುತ್ತೆ.
ಹ್ಮ್ ನೀವು ಹೇಳ್ದಂಗೆ ಸುಮ್ಮನೆ ರಿಚುವಲಿಸ್ಟಿಕ್ ಆಗಿ ಶ್ಲೋಕ ಹೇಳ್ತಾ ಇದೀವಿ ಬಿಟ್ರೆ ಭಾವನಾತ್ಮಕವಾಗಿ ಏನು ನಾವು ಜೋಡಿಸ್ಕೋತಾ ಇಲ್ಲ.
ಆ ನೀರಿನ ಜೊತೆ ನಮ್ಮ ಭಾವನಾತ್ಮಕವಾದ ಸಂಬಂಧ ಇಲ್ಲ.
ಕರೆಕ್ಟ್.
ಇದ್ದಿದ್ರೆ ನೀರು ಪ್ರೊಟೆಕ್ಟ್ ಮಾಡ್ತಾ ಇದ್ವಿ.
ರೈಟ್.
ಪ್ರೊಟೆಕ್ಟ್ ಮಾಡಿದರೆ ಇವತ್ತು ಬಾಟಲ್ ನೀರು ಬರ್ತಾ ಇರಲಿಲ್ಲ, ನೀರು ವೇಸ್ಟ್ ಆಗೋಯ್ತು.
<laughs> ನಿಜ.
ನೀರು ವೇಸ್ಟ್ ಆಗಿರೋ ನೀರನ್ನು ನಾವು ಶ್ಲೋಕದ ಮುಖಾಂತರ ಹೇಳ್ತಾ ಇದ್ದೀವಿ. ಅಂದರೆ ಅರ್ಥ ಮಾಡ್ಕೋತಾ ಇಲ್ಲ. ನಮ್ಮ ಒಂದು ಜನರೇಷನ್ ಹಿಂದಿನವರು ಎಲ್ಲದಕ್ಕೂ ಒಂದು ರಿಚುವಲ್ ಪ್ಯಾಟ್ರನ್ ಕೊಟ್ಟರು, ಒಂದು ರಿಲಿಜಿಯಸ್ ಪ್ಯಾಟ್ರನ್ ಕೊಟ್ಟರು, ಅದಕ್ಕೆ ಗೌರವ ತೋರಿಸಿ ಅಂತಂದರು.
ಹ್ಮ್
ಹಸು
ಕರೆಕ್ಟ್.
ನಾವು ಗೋಮಾತೆ ಅಂತ ಕರಿತೀವಿ.
ಹ್ಮ್
ಗೋಮಾತೆ ಅದು ಊಟಕ್ಕೆ ಬಂದರೆ ಊಟ ಹಾಕಿದ್ದೀವ ಅಂದರೆ ಇಲ್ಲ, ನಮಗೆ ಮಾತೇನೆ. ಯಾಕೆ? ಅದರಿಂದ ಬಂದಂತಹ ಹಾಲು, ಅದರಿಂದ ಬಂದಂತಹ ಗಂಜಲ, ಸಗಣಿ, ಇದು ಎಲ್ಲವೂ ಕೂಡ ನಾವು ಎಲ್ಲ ಥರದ ಉಪಯೋಗಗಳನ್ನು ಪಡ್ಕೊಂಡಿದ್ದೀವಿ.
ಹೌದು.
ಮೂರು, ಅದರಿಂದ ಬಂದಂಥ ಎಲ್ಲವನ್ನೂ ನಾವು ಉಪಯೋಗಕ್ಕೆ ತಗೊಂಡಿದ್ದೀವಿ, ಪೂಜೆ ಮಾಡಿದ್ದೀವಿ.
ಹ್ಮ್ ಹ್ಮ್
ನಮ್ಮಲ್ಲಿ ಪೂಜೆ ಅಂದರೆ ಏನು ಅಂತ, ರಿಚುವಲ್ ಪೂಜೆ ಏನಾಗೋಗಿದೆ, ಹಸುವಿಗೂ ತಿಲಕನೋ ನಾಮನೋ ಕುಂಕುಮನೋ ಇಟ್ಟಿದ್ದೀವಿ, ಅದು ಹಣೆ ಹೋಗ್ಬಿಡಲ್ವಾ?
ಸೊ ನಾವು ಅಲ್ಲಿ ಎಡವು ಬಿಟ್ವಿ.
ಹ್ಮ್.
ಯಾವ ಅಮೆಂಡ್ಮೆಂಟ್ಸ್ ಆಗಬೇಕಾಗಿತ್ತು, ಅಮೆಂಡ್ಮೆಂಟ್ ಆಗಲೇ ಇಲ್ಲ. ಗೋವನ್ನು ಪೂಜೆ ಮಾಡಬೇಕಂದ್ರೆ ಒಂದಷ್ಟು ಹುಲ್ಲಿಟ್ಟು ಪೂಜೆ ಮಾಡ್ಬೋದಲ್ವಾ?
ಅದಕ್ಕೆ ಹೊಟ್ಟೆ ಪ್ರಾಕ್ಟಿಕಲ್ ಆಗಿ.
ನಾವು ಅದನ್ನು ಮಾಡಿಲ್ಲ.
ಹ್ಮ್.
ತಗೊಂಡಿದ್ದೀವಿ ಗೋವಿನಿಂದ, ಅದಕ್ಕೆ ಆಹಾರ ಕೊಟ್ಟಿದ್ದೀವ ಅಂದರೆ ಇಲ್ಲ.
ಹ್ಮ್ ಹ್ಮ್.
ಸೊ ಇಲ್ಲಿ ಎಡವು ಬಿಟ್ವಿ ನಾವು. ಗೋವಿನ ಪೂಜೆ ಮಾಡಿದ್ವಿ, ಗೋವಿಗೆ ಅರ್ಶಿನ ಕುಂಕುಮ ಇಟ್ವಿ. ಅದಕ್ಕೆ ಅರ್ಶಿನ ಕುಂಕುಮ ಬೇಕಿರಲಿಲ್ಲ, ಅದಕ್ಕೆ ಬೇಕಾಗಿದ್ದದ್ದು ಆಹಾರ, ನೀರು, ಬೂಸ.
ಹೊಟ್ಟೆಗೆ.
ನಮ್ಮ ಹಿಂದಿನವರಲ್ಲಿ ಎಷ್ಟು ವೈಜ್ಞಾನಿಕತೆ ಇತ್ತು ಅಂದರೆ, ಮನೆಯ ಮುಂದೆ, ಯಾರ ಮನೆ ಮುಂದೆನೂ ಒಂದು ಬಕೆಟ್ ಇಡ್ತಾಯಿದ್ರು.
ಹ್ಮ್. ಹ್ಮ್.
ತನ್ನ ಮನೆಯಲ್ಲಿ ಮಿಕ್ಕಿದ್ದೆಲ್ಲವನ್ನು ತಂದು ಅಲ್ಲಿಗೆ ಹಾಕ್ತಾಯಿದ್ರು. ಅವಾಗೇನಾಗೋದು, ಅದು ಕಲಿಸ್ತಾ ಇತ್ತು, ಅದು ಅದಕ್ಕೆ ಆಹಾರ, ಹಸುವಿಗೆ ಆಹಾರ, ಅದು ತಿಂತಾ ಇತ್ತು, ಆ ನೀರು ಕುಡಿತಾ ಇತ್ತು, ಬೂಸ ಮತ್ತು ಮಿಕ್ಕಿದ ಸೊಪ್ಪುಗಳು, ನಮ್ಮ ಏನು ವೇಸ್ಟ್ ಅಂತ ಅನ್ಕೋತಾ ಇದ್ವಿ ಅದು ಉಪಯೋಗಕ್ಕೆ ಬರೋದು.
ಹಸುವಿಗೆ. ಹ್ಮ್.
ಹಸು ಉಸಿರಾಡಿದ್ರೂ ಕೂಡ it is beautiful. ಆ ಹಸು ಉಸಿರು ನಮ್ಗೆ ಎಷ್ಟೋ ವೈರಸ್ಗಳನ್ನು ನಾಶ ಮಾಡುತ್ತೆ, ಡೇಂಜರಸ್ ವೈರಸ್ಗಳನ್ನು.
ಓ.
ನಮ್ಮಲ್ಲಿ ಗೋವಿನ ಬಗ್ಗೆ ಗೌರವ ಪದಗಳಲ್ಲಿ ಶುರು ಆಗೋಯ್ತು. ಕಳೆದ ಒಂದು 40-50 ವರ್ಷದಲ್ಲಿ ನಾವು ಚೇಂಜ್ ಆಗಿಬಿಟ್ವಿ.
ಚೇಂಜ್ ಯಾವ ಥರ?
ಅದೇ ನಾವು ರಿಚುವಲ್ ಆಗಿಬಿಟ್ವಿ.
ರಿಚುವಲ್, ರೈಟ್.
ಹಿಂದಿನ ಪದ್ಧತಿಯಲ್ಲಿದ್ದಂತಹ ಭಾವನಾತ್ಮಕವಾದ ಸಂಬಂಧ ಈಗಿನ ಪದ್ಧತಿಗಳಲ್ಲಿ ಇಲ್ಲ.
ಪ್ರಾಕ್ಟೀಸಲ್ಲಿಲ್ಲ. ಇಲ್ಲ.